ಕೆಲಸ ಕೊಡಕ್ಕಾಗ್ಲಿಲ್ಲ, ಗಡ್ಡ ಬೆಳೆಸ್ಕೊಂಡಿದ್ದಾರೆ. ಒಂದ್ ಕೆಲಸ ಕೊಡ್ಲಿಲ್ಲ ಪಾಪ ಹುಡುಗರು. ಕೆಲಸ ಕೊಡ್ರಿ ಅಂತ ಕೇಳಿದ್ರೆ ಯುವಕರು, ವಿದ್ಯಾರ್ಥಿಗಳು ಹೋಗಿ ಪಕೋಡ ಮಾರ್ರಿ ಅಂತ ಹೇಳ್ತಾರೆ. ಆ ಪಕೋಡ ಮಾರ ಪರಿಸ್ಥಿತಿ ಏನೋ ಇದೆಯಾ? ಎಣ್ಣೆ ರೇಟು ನೂರು ಎಷ್ಟು, ಇನ್ನೂರು ರೂಪಾಯಿ ಆಗ್ಬಿಟ್ಟದೆ ಈಗ. ಎಲ್ಲಿಪ್ಪ ಮಾಡಕ್ಕಾಗ್ತದೆ? Two hundred. ಆ ಏನಾಗಂದ್ರೆ
ದೇಶ ಮಾರಕ್ ಬಿಡಲ್ಲ ಅದು ಯಾವ.
ದೇಶ ಮಾರಾಟ ಮಾಡಕ್ಕೆ ಈಗ ನೋಡಿದಿರ, ಆರು ಲಕ್ಷ ಕೋಟಿಗೆ, ಆರು ಲಕ್ಷ ಕೋಟಿಗೆ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ, ದೇಶದ ಆಸ್ತಿಗಳನ್ನ.